Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ದೇವರ ಮನೆಗೆ ಸಂಬಂಧಪಟ್ಟ ಪೂಜಾ ಟಿಪ್ಸ್ನ ತೊಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಹೆಣ್ಮಕ್ಳಿಗಂತೂ ಇದು ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಪ್ರತಿನಿತ್ಯ ನಾವು ದೇವ್ರ ಮನೆಯಲ್ಲಿ ಕೆಲವೊಂದು ಐಟಮ್ಗಳನ್ನ ತೊಗೊಂಡಿರ್ತೀವಿ, ಅದನ್ನು ಸರಿಯಾದ ಬಳಕೆ ನಾವು ಮಾಡ್ಕೊಳ್ತಾ ಇರಲ್ಲ. ಹಾಗೆ ಕೆಲವೊಂದು ವಿಷಯಗಳು ಕೂಡ ಗೊತ್ತಿರಲ್ಲ. ಸೊ ಅದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಟಿಪ್ಸ್ ಬಂದ್ಬಿಟ್ಟು ಒಂದು ಗಾಜಿನ ಲೋಟ, ಅದಕ್ಕೆ ಒಂದು ಮುಕ್ಕಾಲು ಭಾಗ ನೀರನ್ನ ಹಾಕ್ಕೊಂಡು ಒಂದು ಇಡಿಯಷ್ಟು ಬಿಳಿ ಎಕ್ಕದ ಹೂವು ಅಥವಾ ನೀಲಿ ಬಣ್ಣದಾದರೂ ಪರವಾಗಿಲ್ಲ. ಇದನ್ನು ನೀವು ಮನೆ ಅಥವಾ ಅಂಗಡಿನಲ್ಲಿಟ್ಟರೆ ಕಣ್ಣು ದೃಷ್ಟಿ ಏನಿರುತ್ತೆ ಅದು ಕೂಡ ಕಮ್ಮಿ ಆಗುತ್ತೆ, ಬಿಸ್ನೆಸ್ ಕೂಡ ತುಂಬಾ ಚೆನ್ನಾಗಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಟಿಪ್ ನಂಬರ್ ಟೂ ಬಂದು ಒಂದು ತಾಮ್ರದ ಚೊಂಬನ್ನ ತೊಗೊಂಡಿದ್ದೀನಿ. ತಾಮ್ರದ ಚೊಂಬಿಗೆ ಒಂದು ಚೊಂಬಷ್ಟು ಮಡಿ ನೀರನ್ನ ಹಾಕಿ ಅದಕ್ಕೆ ಒಂದು ತುಳಸಿ ದಳ ಹಾಗೆ ಪಚ್ಚ ಕರ್ಪೂರ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಯಾಲಕ್ಕಿ ಕಾಯಿ ಇದಿಷ್ಟು ಕೂಡ ಹಾಕಿ ದೇವ್ರ ಮನೆಯಲ್ಲಿ ಇಡೋದ್ರಿಂದ ದೇವ್ರನ್ನ ನಾವು ಪ್ರತಿನಿತ್ಯ ನೈವೇದ್ಯ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆ ದೇವ್ರ ಮನೆನ ಯಾವಾಗಲೂ ಕೂಡ ಖಾಲಿ ಬಿಡಬಾರ್ದು ಅಂತ ಹೇಳ್ತಾರೆ. ಅಟ್ಲೀಸ್ಟ್ ಒಂದು ಬಿಂದಿಗೆ ಅಥವಾ ಒಂದು ಚೊಂಬಷ್ಟಾದರೂ ಮಡಿ ನೀರನ್ನ ಇಡೋದು ತುಂಬಾ ಒಳ್ಳೆಯದು. ಹಾಗೆ ಟಿಪ್ ನಂಬರ್ ತ್ರೀ ಬಂದ್ಬಿಟ್ಟು ದೇವ್ರ ಮನೆಯಲ್ಲಿ ನಾವು ಯೂಶ್ವಲಿ ಕಳಶ ಇಟ್ಟೇ ಇಡ್ತೀವಿ. ಇದನ್ನು ಇಟ್ಟು ನೋಡಿ ಒಂದ್ಸಲ ನಿಮಗೆ ತುಂಬಾ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಏನಾದ್ರು ತುಂಬ ನೆಗೆಟಿವಿಟಿ ಕಾಡ್ತಿದೆ ಅಂತ ಹೇಳಿದ್ರೆ ನಿಮಗೆ ಪಾಸಿಟಿವ್ ನಿಮ್ಮ ಮನೇಲಿ ಇದೆಯಾ ಇಲ್ವಾ ಅಥವಾ ನೆಗೆಟಿವ್ ಜಾಸ್ತಿ ಇದೆಯಾ ಅಂತ ತಿಳ್ಕೊಬೇಕಾದ್ರೆ ಒಂದು ತಾಮ್ರದ ಚೊಂಬು ಅಥವಾ ಹಿತ್ತಾಳೆ ಬೆಳ್ಳಿ ಯಾವುದಾದ್ರೂ ಪರವಾಗಿಲ್ಲ, ಒಂದು ಚೊಂಬನ್ನ ತೊಗೊಂಡು ಅದಕ್ಕೆ ಒಂದು ಚೊಂಬಷ್ಟು ನೀರನ್ನ ಹಾಕ್ಕೊಳ್ಳಿ. ಅದಾದಮೇಲೆ ಮಾವಿನ ಸೊಪ್ಪು ಅಥವಾ ಬೇವಿನ ಸೊಪ್ಪು ಏನಾದರೂ ಸಿಕ್ಕಿದ್ರೆ ನಿಮಗೆ ಇದನ್ನು ಇಟ್ಟು ನೀವು ಚೆಕ್ ಮಾಡ್ಬೋದು ಮನೆಯಲ್ಲಿ ನೆಗೆಟಿವಿಟಿ ಇದೆಯಾ ಇಲ್ವಾ ಅಂತ. ಹೇಗೆ ಕಂಡುಹಿಡಿಯೋದು ಅಂತ ಹೇಳಿದ್ರೆ, ಈ ಸೊಪ್ಪು ಏನಾದರೂ ನಿಮಗೆ ಎರಡರಿಂದ ಮೂರು ದಿನದಲ್ಲಿ ಕೊಳ್ತು ಹೋಗೋದು ಆ ಥರ ಏನಾದರೂ ಆಯಿತು ಅಂತ ಹೇಳಿದ್ರೆ ಮನೆಯಲ್ಲಿ ಖಂಡಿತ ನೆಗೆಟಿವಿಟಿ ಇದೆ ಅಂತಲೇ ಅರ್ಥ. ಇದಕ್ಕೆ ಸ್ವಲ್ಪ ಪಚ್ಚಕರ್ಪೂರ, ಯಾಲಕ್ಕಿ ಮತ್ತು ಒಂದು ಹೂನ ಇಟ್ಟು ಮನೆಯಲ್ಲಿ ಇಟ್ಟು ನೋಡಿ, ದೇವ್ರ ಮನೆಯಲ್ಲಿ ತುಂಬಾ ಪಾಸಿಟಿವ್ ಇರುತ್ತೆ, ನೆಗೆಟಿವಿಟಿ ಕಮ್ಮಿ. ಇನ್ನು ಟಿಪ್ ನಂಬರ್ ಫೋರ್ ಅಂತ ಹೇಳಿದ್ರೆ, ಪ್ರತಿನಿತ್ಯ ನಾವು ದೇವ್ರ ಮನೆಯಲ್ಲಿ ಪಂಚಪತ್ರೆ ಉದ್ಧರಣೆನ ಬಳಸ್ತೀವಿ. ಹಾಗೆ ಪ್ರತಿನಿತ್ಯ ನೀರನ್ನ ಕೂಡ ಚೇಂಜ್ ಮಾಡ್ತೀವಿ. ಹಾಗೆ ನೀರು ಚೇಂಜ್ ಮಾಡೋದ್ಮೇಲೆ ಇದಕ್ಕೆ ಒಂದು ತುಳಸಿ ದಳ, ಸ್ವಲ್ಪ ಪಚ್ಚ ಕರ್ಪೂರ, ಹಾಗೆ ಕಲ್ ಸಕ್ಕರೆ ಅಥವಾ ಈ ಕ್ರಿಸ್ಟಲ್ ಸಕ್ಕರೆ ಅಂತ ಬರುತ್ತೆ, ಅದನ್ನು ಯೂಸ್ ಮಾಡ್ಬೋದು, ಇಲ್ಲ ಸಕ್ಕರೆ ಕೂಡ ಹಾಕ್ಬೋದು. ಇದನ್ನು ಮೂರು ಹಾಕಿ ಮಿಕ್ಸ್ ಮಾಡಿ ನಾವು ಮನೆಯಲ್ಲಿರೋರು ಸೇವಿಸೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆ ದೇವಸ್ಥಾನದಲ್ಲಿ ಕೂಡ ನೀವು ನೋಡಿರ್ತೀರಾ, ಬರೀ ನೀರನ್ನ ಕೊಡೋದಿಲ್ಲ, ಇದಕ್ಕೆ ಕೆಲವೊಂದು ವಸ್ತುಗಳನ್ನ ಹಾಕಿ ಕೊಡ್ತಾರೆ. ಸೊ ದೇವಸ್ಥಾನದಲ್ಲಿ ತಗೊಂಡಷ್ಟೇ ತೀರ್ಥ ಮನೆಯಲ್ಲಿ ಕೂಡ ನಾವು ಮಾಡ್ಕೋಬೋದು ಈಸಿಯಾಗಿ, ಬಟ್ ತುಂಬಾ ಒಳ್ಳೆಯದು. ಇನ್ನು ನೆಕ್ಸ್ಟ್ ಟಿಪ್ ನಂಬರ್ ಫೈವ್ ಬಂದ್ಬಿಟ್ಟು, ನಾವು ದೇವ್ರ ಮನೆಗೆ ಹೂವು ಅಂತೂ ಖಂಡಿತ ಚೇಂಜ್ ಮಾಡೇ ಮಾಡ್ತೀವಿ, ಯಾವ ಹೂವು ಆದರೂ ಪರವಾಗಿಲ್ಲ. ಬಟ್ ಇದು ನಾನು ಹೇಳೋ ಟಿಪ್ನ ಫಾಲೋ ಮಾಡಿ, ತುಂಬಾ ದೇವಸ್ಥಾನ ಥರ ನಮಗೆ ದೇವ್ರ ಮನೆ ಫೀಲ್ ಆಗುತ್ತೆ. ಇಲ್ಲಿ ನಾನು ಒಂದು ಬಟ್ಲಷ್ಟು ನೀರನ್ನ ತೊಗೊಂಡಿದ್ದೀನಿ. ಅದಕ್ಕೆ ಜವಾದು ಪೌಡರ್ ನಿಮಗೆ ಗೊತ್ತೇ ಇರುತ್ತೆ, ಗಂಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಹಾಗೆ ಸ್ವಲ್ಪ ರೋಸ್ ವಾಟರ್ ಅಥವಾ ಪನ್ನೀರನ್ನ ತೊಗೊಂಡು ಸೇರಿಸಿ ಈ ನೀರನ್ನ ಕ್ಲೀನಾಗಿ ಮಿಕ್ಸ್ ಮಾಡಿ ಆ ಹೂವಿನ ಮೇಲೆಲ್ಲ ನೀವು ಹಾಕಿ ದೇವ್ರ ಮನೆಯಲ್ಲಿ ಹೂವು ಇಡೋದ್ರಿಂದ ಅದು ಮೂರರಿಂದ ನಾಲ್ಕು ದಿನಗಳ ಕಾಲ ಹೂವು ಫ್ರೆಶ್ ಆಗು ಇರುತ್ತೆ. ಹಾಗೆ ಹೂವು ಕೂಡ ತುಂಬಾ ಸ್ಮೆಲ್ ಇರುತ್ತೆ. ದೇವ್ರ ಮನೆ ಕೂಡ ನಮ್ಮ ದೇವಸ್ಥಾನದ ಥರನೇ ಫೀಲ್ ಆಗುತ್ತೆ. ಇದು ಕೂಡ ಟಿಪ್ನ ಫಾಲೋ ಮಾಡಿ, ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು. ಟಿಪ್ ನಂಬರ್ ಸಿಕ್ಸ್ ಬಂದು, ನಿಮಗೆ ದೇವ್ರ ಮನೆಯಲ್ಲಿ ಯಾವಾಗಲೂ ಘಮ ಘಮ ಅಂತ ಪರಿಮಳ ಬರ್ತಿರಬೇಕು ಅಂತ ಹೇಳಿದರೆ ಖಂಡಿತ ಈ ಟಿಪ್ನ ಫಾಲೋ ಮಾಡಿ. ಆ ಗಾಜಿನ ಬಾಟ್ಲಾದರೂ ಪರವಾಗಿಲ್ಲ ಅಥವಾ ತಾಮ್ರ ಹಿತ್ತಾಳೆ ಯಾವುದಾದ್ರೂ ಪರವಾಗಿಲ್ಲ. ಇದಕ್ಕೆ ಒಂದು ಎರಡು ಇಡಿಯಷ್ಟು ನಾನು ಸೋಂಪನ್ನ ಹಾಕ್ಕೊಂಡಿದ್ದೀನಿ. ಸೋಂಪು ತುಂಬಾ ಸ್ಮೆಲ್ ಚೆನ್ನಾಗಿರುತ್ತೆ, ಹಾಗೆ ತುಂಬ ಒಳ್ಳೆಯದು ಕೂಡ. ಇದಕ್ಕೆ ಒಂದು ಐದು ಲವಂಗ ಹಾಗೆ ಒಂದು ಎರಡು ಏಲಕ್ಕಿನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಪಚ್ಚ ಕರ್ಪೂರನ ಕ್ರಷ್ ಮಾಡಿ ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ದೇವ್ರ ಮನೆಯಲ್ಲಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇಡಿ. ಇದು ಕೂಡ ತುಂಬಾ ಒಂದು ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು ದೇವ್ರ ಮನೆಯಲ್ಲಿ. ಹಾಗೆ ನಾವು ದೇವ್ರ ಮನೆ ಓಪನ್ ಮಾಡಿದ ತಕ್ಷಣ ತುಂಬಾ ಘಮ ಚೆನ್ನಾಗಿರುತ್ತೆ, ಸ್ವಲ್ಪ ದೇವಸ್ಥಾನದಲ್ಲಿ ಇದೀವಿನೇ ಅನ್ನೋ ಅಷ್ಟು ಒಂದು ಫೀಲ್ ಆಗುತ್ತೆ. ಈ ಟಿಪ್ ಕೂಡ ನೀವು ಫಾಲೋ ಮಾಡಿ, ತುಂಬಾ ಪಾಸಿಟಿವ್ ಆಗಿರುತ್ತೆ ದೇವ್ರ ಮನೆಯಲ್ಲಿ. ಇನ್ನು ಟಿಪ್ ನಂಬರ್ ಸೆವೆನ್ ಬಂದು, ದೇವ್ರ ಮನೆಯಲ್ಲಿ ನಾವು ಯೂಶ್ವಲಿ ಅರಿಶಿನ ಕುಂಕುಮ ಹೆಚ್ಚಾಗಿ ಬಳಸೇ ಬಳಸ್ತೀವಿ. ಇಂಥ ಅರಿಶಿನ ಕುಂಕುಮ ತೊಗೊಂಡು ಬಂದಾಗ ತುಂಬ ದಿನಗಳ ಕಾಲ ಇಡೋದಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಕೆಮಿಕಲ್ ಮಿಕ್ಸ್ ಆಗಿರೋದ್ರಿಂದ ಬೇಗ ಹುಳ ಬೀಳೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ನಾನು ಹೇಳೋ ಟಿಪ್ನ ಫಾಲೋ ಮಾಡಿ, ಖಂಡಿತವಾಗ್ಲೂ ನೀವು ವರ್ಷಾನುಗಟ್ಟಲೆ ಕುಂಕುಮನ ಈ ರೀತಿ ಸ್ಟೋರ್ ಮಾಡಿ ಇಟ್ಕೋಬೋದು. ಇಲ್ಲಿ ನಾನೊಂದು ಪ್ಲಾಸ್ಟಿಕ್ ಕಂಟೈನರ್ ಅಥವಾ ಸ್ಟಿ ನೀವು ಗಾಜಿಂದಾದರೂ ತೊಗೋಬೋದು. ಇದಕ್ಕೆ ಒಂದು ಪಚ್ಚ ಕರ್ಪೂರ ಅಥವಾ ನಾರ್ಮಲ್ ಕರ್ಪೂರನ ಹಾಕಿ ಈ ಜವಾದು ಪೌಡರ್ ಏನಿರುತ್ತೆ ಅದು ಕೂಡ ಸ್ವಲ್ಪ ಮಿಕ್ಸ್ ಮಾಡಿ ಇಡೋದ್ರಿಂದ ಘಮ ಕೂಡ ತುಂಬ ಚೆನ್ನಾಗಿರುತ್ತೆ. ದೇವ್ರ ಮನೆಯಲ್ಲಿ ಇಟ್ಟಾಗ ದೇವ್ರಿಗೂ ಕೂಡ ತುಂಬ ಎದ್ದು ಕಾಣುತ್ತೆ. ಹಾಗೆ ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ, ಯಾವುದೇ ಕಾರಣಕ್ಕೂ ಹುಳ ಕೂಡ ಬೀಳೋದಿಲ್ಲ. ಇದನ್ನು ಕೂಡ ನೀವು ಒಂದ್ಸಲ ಟಿಪ್ನ ಫಾಲೋ ಮಾಡಿ. ಇನ್ನು ಏಯ್ತ್ ಟಿಪ್ ಬಂದ್ಬಿಟ್ಟು ಅರಿಶಿನ. ಯೂಶ್ವಲಿ ದೇವ್ರ ಮನೆಯಲ್ಲಿ ಅರಿಶಿನ ಕುಂಕುಮ ನಾವು ಹೆಚ್ಚಾಗಿ ಬಳಸೇ ಬಳಸ್ತೀವಿ. ಇಂಥ ಅರಿಶಿನದಲ್ಲಿ ಜಾಸ್ತಿ ಬೇಗನೆ ಹುಳ ಬಿದ್ದುಬಿಡುತ್ತೆ. ನೀವು ಬೇಕಂದರೆ ಜಾಸ್ತಿ ತೊಗೊಂಡು ಬಂದು ಟ್ರೈ ಮಾಡಿ, ಬೇಗನೆ ಹುಳ ಬೀಳುತ್ತೆ. ಇದಕ್ಕೆ ನೀವು ಅರಿಶಿನಕ್ಕೆ ಹುಳ ಬೀಳಬಾರ್ದು ಅಂತ ಹೇಳಿದ್ರೆ ಒಂದು ನಾಲ್ಕರಿಂದ ಐದು ಮೆಣಸು ಹಾಗೆ ಒಂದೆರಡು ಲವಂಗನ ತಗೊಳ್ಳಿ. ಹಾಗೆ ಸ್ವಲ್ಪ ಜವಾದು ಪೌಡರ್ನ ಕೂಡ ಮಿಕ್ಸ್ ಮಾಡಿ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ವರ್ಷಾನುಗಟ್ಟಲೆ ಯೂಸ್ ಮಾಡ್ಬೋದು, ಯಾವುದೇ ರೀತಿ ಹುಳ ಕೂಡ ಬೀಳೋದಿಲ್ಲ. ಹಾಗೆ ತುಂಬ ಸ್ಮೆಲ್ ಚೆನ್ನಾಗಿರುತ್ತೆ. ಹಾಗೆ ನಾವು ಕರ್ಪೂರ ಕೂಡ ದೇವ್ರ ಮನೆಯಲ್ಲಿ ಯಥೇಚ್ಛವಾಗಿ ಬಳಸೇ ಬಳಸ್ತೀವಿ. ಜಾಸ್ತಿ ತೊಗೊಂಡು ಬಂದಾಗ ಕರ್ಪೂರ ನೋಡಿ ನಿಮಗೆ ಒಂದು ತುಂಬಾ ತೆಳುವಾಗ್ಬಿಟ್ಟಿದೆ, ಇನ್ನೊಂದಷ್ಟು ಗಟ್ಟಿಯಾಗೇ ಇದೆ. ಕರಗಿಬಿಡತ್ತೆ ಬೇಗ, ಕರ್ಪೂರ ಜಾಸ್ತಿ ಕರಗ್ಬಿಡತ್ತೆ. ಸೊ ಈ ರೀತಿ ಕರಗಬಾರ್ದು ಅಂತ ಹೇಳಿದ್ರೆ ಒಂದಷ್ಟು ಮೆಣಸನ್ನ ತೊಗೊಂಡ್ಬಿಟ್ಟು ನೀವು ಕರ್ಪೂರದ ಡಬ್ಬಿನಲ್ಲಿ ಹಾಕಿ ಇಡೋದ್ರಿಂದ ಕರ್ಪೂರ ಕೂಡ ಕರಗೋದಿಲ್ಲ. ಸೊ ತುಂಬ ದಿವಸ ನೀವು ಯೂಸ್ನ ಮಾಡ್ಕೊಬೋದು ದೇವ್ರ ಮನೆಯಲ್ಲಿ. ಹಾಗೆ ನೆಕ್ಸ್ಟ್ ಟಿಪ್ ಅಂತ ಹೇಳಿದ್ರೆ, ನಾವು ಯೂಶ್ವಲಿ ಏಕಾರತಿ ಅಥವಾ ಕೆಲವೊಂದು ದೀಪಗಳಿಗೆ ಕಂಬ ಇರೋದಿಲ್ಲ, ಹಾಗೆ ಕೂಡ ನಾವು ದೀಪನ ಹಚ್ತೀವಿ. ಇದಕ್ಕೆ ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ, ಒಂದು ಬಟ್ಲನ್ನ ತೊಗೊಂಡಿದ್ದೀನಿ ನಾನು. ಅದಕ್ಕೆ ಗುಂಡು ಬತ್ತಿ ಅಥವಾ ಉದ್ದದ ಬತ್ತಿ ಎರಡೂ ಕೂಡ ನೆನೆಸಿಟ್ಕೊಳ್ಳೋದ್ರಿಂದ ಆ ದೀಪ ಕೂಡ ಬೇಗ ನಾವು ಹೊಸ ಬತ್ತಿ ಹಾಕಿದ ತಕ್ಷಣ ಅದು ಹತ್ಕೊಳ್ಳೋದಿಲ್ಲ. ಈ ರೀತಿ ನೆನೆಸಿಟ್ಟು ನೀವು ದೀಪ ಹಚ್ಚೋದ್ರಿಂದ ತುಂಬ ಟೈಮ್ ಉಳಿಯುತ್ತೆ. ಹಾಗೆ ಆ ಮಧ್ಯದಲ್ಲಿ ಸುಟ್ಟು ಹೋಗುವಂಥದ್ದು, ದೀಪ ಕಪ್ಪಾಗುವಂಥದ್ದು ಅದೆಲ್ಲ ಆಗೋದಿಲ್ಲ. ಹಾಗೆ ನೀವು ಏಕಾರತಿ ಕೂಡ ಮಾಡೋರಿದ್ದರೆ ನೀವು ಇದನ್ನು ಗುಂಡ್ಬತ್ತಿ ಕೂಡ ನೀವು ನೆನೆಸಿಡೋದ್ರಿಂದ ಬೇಗ ಈಸಿಯಾಗಿ ಟೈಮ್ ಸ್ಪೆಂಡ್ ಮಾಡೋದು ಜಾಸ್ತಿ ಏನು ಇರೋದಿಲ್ಲ. ಸೊ ಒಂದು ದೀಪ ಬತ್ತಿ ಎತ್ತು ಏಕಾರತಿ ಕೂಡ ನಾವು ಮಾಡ್ಕೋಬೋದು. ಹಾಗೆ ಈ ಮಣ್ಣಿನ ಬ ದೀಪಕ್ಕೆಲ್ಲ ನಾವು ಈ ತಿ ಈ ರೀತಿಯಾಗಿ ಎರಡು ಬತ್ತಿನ ಹಾಕಿ ನಾವು ಪೂಜೆ ಮಾಡ್ತೀವಲ್ಲ, ಸೊ ಈ ರೀತಿ ನೆನೆಸಿಟ್ಕೊಳ್ಳೋದ್ರಿಂದ ತುಂಬಾ ಟೈಮ್ ಸೇವಿಂಗ್ಸ್ ಅಂತಲೇ ಹೇಳ್ಬೋದು. ಇನ್ನು ಟಿಪ್ ನಂಬರ್ ಲೆವೆನ್ನು, ನಾವು ದೇವ್ರ ಮನೆಯಲ್ಲಿ ದೇವ್ರ ಫೋಟೋಗಳಿಗೆ ಯಾವಾಗಲೂ ಗಂಧ ಅಥವಾ ಅರಿಶಿನ ಕಲಸಿಡ್ತೀವಲ್ಲ, ಈ ಟಿಪ್ನ ಫಾಲೋ ಮಾಡಿ. ದೇವಸ್ಥಾನ ಥರ ನಮಗೆ ಮನೆಯಲ್ಲೇ ಫೀಲ್ ಆಗುತ್ತೆ. ಹಾಗೆ ದೇವ್ರ ಫೋಟೋಗೆ ತುಂಬಾ ತುಂಬ ಅಟ್ರಾಕ್ಟಾಗಿ ಕಾಣುತ್ತೆ. ಹಾಗೆ ಸ್ಮೆಲ್ ಸೋ ಗುಡ್ ಅಂತಲೇ ಹೇಳ್ಬೋದು. ಸ್ವಲ್ಪ ಅರಿಶಿನ, ಅದಕ್ಕೆ ಸ್ವಲ್ಪ ಪಚ್ಚಕರ್ಪೂರ, ಹಾಗೆ ರೋಸ್ ವಾಟರ್, ಹಾಗೆ ಸ್ವಲ್ಪ ಜವಾದು ಪೌಡರ್, ಹಾಗೆ ಸ್ವಲ್ಪ ನಾನು ಇದನ್ನು ತಗೊಂಡಿದ್ದೀನಿ, ಏನಂತಾರೆ ಇದು ಬಂದು ಚಂದನ ಅಂತ ಹೇಳ್ತಾರೆ. ಇದೆಲ್ಲ ನಿಮಗೆ ಕ್ಯಾಪ್ಸುಲ್ ಥರ ಸಿಗುತ್ತೆ ಡಬ್ಬಿಗಳಲ್ಲಿ, ಇಲ್ಲಾಂದರೆ ಪೌಡರ್ ಕೂಡ ಸಿಗುತ್ತೆ. ಇದು ನಾನು ಕ್ಯಾಪ್ಸುಲ್ ಥರ ತೊಗೊಂಡು ಒಂದು ಡಬ್ಬಿ ಇಟ್ಕೊಂಡಿದ್ದೀನಿ. ಈ ರೀತಿ ನಾನು ಫೋಟೋಗಳಿಗೆಲ್ಲ ಹಚ್ಚಬೇಕಾದ್ರೆ ಇದೇ ರೀತಿಯೇ ಫಾಲೋ ಮಾಡೋದು. ತುಂಬಾ ಕಲರು ಕೂಡ ಎದ್ದು ಕಾಣುತ್ತೆ, ಹಾಗೆ ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ದೇವ್ರ ಹಣೆಗಿಟ್ಟಾಗ ನಿಮಗೆ ಒಂದು ವಾರ ಆದರೂ ಕೂಡ ಕೆಲವೊಂದು ಸಲ ನೀವು ನೋಡಿರ್ತೀರ, ಅರ್ಶಿನ ಅಥವಾ ಗಂಧ ಯಾವುದೇ ಹಚ್ಚಿದ್ರು ಬೇಗ ಡ್ರೈ ಆಗಿಬಿಟ್ಟು ಉದ್ರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಟಿಪ್ನ ನೀವು ಫಾಲೋ ಮಾಡಿ, ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿ ಕಾಣುತ್ತೆ ದೇವ್ರ ಫೋಟೋಗೆ ಇಟ್ಟಾಗ. ಹಾಗೆ ದೇವರಿಗೆ ಅರಿಶಿನ, ಕುಂಕುಮ, ಗಂಧ ಯಾವುದಾದ್ರೂ ಇಡಬೇಕಾದ್ರೆ ನೀವು ಉಂಗುರದ ಬೆರಳಲ್ಲಿ ಇಡಬೇಕಾಗತ್ತೆ ಅಥವಾ ಹೆಬ್ಬೆರಳಲ್ಲಿ ಇಡಬೇಕಾಗತ್ತೆ. ಬೇರೆ ಯಾವ ಫಿಂಗರ್ನು ಕೂಡ ನಾವು ಯೂಸ್ ಮಾಡಿ ಅರಿಶಿನ ಕುಂಕುಮನ ದೇವರಿಗೆ ಇಡಬಾರ್ದು. ನೋಡಿ, ಈ ರೀತಿಯಾಗಿ ಎದ್ದು ಕಾಣತ್ತೆ ನಮ್ಮ ದೇವ್ರ ಮನೆಯಲ್ಲಿ ಈ ರೀತಿ ಕೆಲವೊಂದು ವಸ್ತುಗಳನ್ನ ಬಳಸ್ಕೊಂಡು ಪೂಜೆ ಮಾಡಿದಾಗ.
ಇನ್ನು ಟಿಪ್ ನಂಬರ್ ಟ್ವೆಲ್ ಬಂದು, ದೇವ್ರ ಮನೆಯಲ್ಲಿ ನಾವು ಯಾವಾಗಲೂ ಗಂಧದ ಕಡ್ಡಿ ಅಥವಾ ಕರ್ಪೂರ ಅಥವಾ ಧೂಪ ಹಾಕಿದಾಗ ಆ ದೇವ್ರ ಫೋಟೋಗಳು ತುಂಬಾ ಕಪ್ಪಾಗಿರುತ್ತೆ, ನಮಗೆ ಕಾಣಿಸೋದಿಲ್ಲ. ಬಟ್ ಕಪ್ಪಾಗಿರೋ ಫೋಟೋನ ಯಾವ ರೀತಿ ಕ್ಲೀನ್ ಮಾಡ್ಬೋದು, ಹಾಗೆ ಆ ಗ್ಲಾಸ್ ಕೂಡ ತುಂಬ ಪಳಪಳನೇ ಹೊಳೆಯುತ್ತೆ. ಏನು ಅಂತ ಹೇಳಿದ್ರೆ, ಸ್ವಲ್ಪ ವಿಭೂತಿನ ಪುಡಿ ಮಾಡಿಕೊಂಡು ಈ ಫೋಟೋ ಮೇಲೆ ಹಾಕಿ ಸ್ವಲ್ಪ ನೀರು ಬಟ್ಟೆ ಮಾಡಿಕೊಂಡು ನೀವು ಕ್ಲೀನಾಗಿ ಒರೆಸ್ಕೊಳ್ಳೋದ್ರಿಂದ ನಮಗೆ ಹೊಸ ಫೋಟೋ ತೊಗೊಂಡು ಬಂದಿದ್ದೀವಿ ಅನ್ನೋಷ್ಟು ತುಂಬ ಕ್ಲಾರಿಟಿ ಇರುತ್ತೆ. ಹಾಗೆ ತುಂಬ ಚೆನ್ನಾಗಿ ಕೂಡ ಕ್ಲೀನ್ ಆಗುತ್ತೆ. ನೀವೇ ನೋಡ್ತಾ ಇರ್ಬೋದು, ಈ ಫೋಟೋನ ತುಂಬ ಚೆನ್ನಾಗಿ ಹೊಸದು ತೊಗೊಂಡು ಬಂದಿರೋ ಥರ ಕಾಣುತ್ತೆ. ಈ ಟಿಪ್ ಕೂಡ ನೀವು ಒಂದ್ಸಲ ಫಾಲೋ ಮಾಡಿ, ತುಂಬಾ ಯೂಸ್ಫುಲ್ ಅಂತ ಅನಿಸುತ್ತೆ. Tip number thirteen and last tip ಅಂತಲೇ ಹೇಳ್ಬೋದು. ನಾವು ದೇವ್ರ ಮನೆಯಲ್ಲಿ ಪ್ರತಿನಿತ್ಯ ಗಂಧದ ಕಡ್ಡಿನ ಹಚ್ಚಿ ಹಚ್ತೀವಿ. ಈ ಗಂಧದ ಕಡ್ಡಿ ಆಲ್ರೆಡಿ ತುಂಬಾ ಸುಗಂಧವಾಗಿರುತ್ತೆ. ಹಾಗೆ ತುಂಬ ಹೊತ್ತು ಉರಿಬೇಕಂದ್ರೆ ಮತ್ತೆ ಇನ್ನೂ ಈ ಸ್ಮೆಲ್ಲು ಡಬಲ್ ಎನ್ಹಾನ್ಸ್ ಮಾಡಬೇಕು ಅಂತ ಹೇಳಿದ್ರೆ, ಈ ರೀತಿಯಾಗಿ ಪನ್ನೀರ್ ಅಥವಾ ರೋಸ್ ವಾಟರ್ನ ಗಂಧದ ಕಡ್ಡಿಗೆ ಡಿಪ್ ಮಾಡಿ ನೀವು ಊದಿನ ಕಡ್ಡಿ ಹಚ್ಚೋದ್ರಿಂದ ತುಂಬ ಹೊತ್ತು ಕೂಡ ದೇವ್ರ ಮನೆಯಲ್ಲಿ ಉರಿಯುತ್ತೆ. ಹಾಗೆ ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಸ್ವಲ್ಪ ದೇವಸ್ಥಾನದ ಥರ ಕೂಡ ಫೀಲ್ ಕೊಡುತ್ತೆ. ಸ್ಮೆಲ್ ಸೋ ಗುಡ್ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ ಯಾವ ರೀತಿ ನಮ್ಮ ದೇವ್ರ ಮನೆಯಲ್ಲಿರುವಂಥ ವಸ್ತುಗಳನ್ನ ಬಳಸ್ಕೊಂಡು ಇನ್ನೂ ಡಬಲ್ ಆಗಿ ನಾವು ಡಬಲ್ ಎನ್ಹಾನ್ಸ್ ಮಾಡ್ಬೋದು ಸ್ಮೆಲ್ನ ಅಂತ. ಸೊ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್.